ಇಂದು ಚೈತ್ರ ಮಾಸದ ಶುದ್ಧ ನವಮಿ, ಅತ್ಯಂತ ಪವಿತ್ರವಾದಂತಹ ದಿನ. ಈ ದಿನ ರಘುಕುಲ ತಿಲಕ ಶ್ರೀರಾಮ ಜನ್ಮವಿತ್ತಂತಹ ದಿನ. ಕೌಸಲ್ಯ ಪುತ್ರನಾಗಿ ಶ್ರೀರಾಮನು ಅಯೋಧ್ಯೆಯಲ್ಲಿ ಜನ್ಮವಿತ್ತರು. ಈ ದಿನವನ್ನು ನಾವು ಭಾರತೀಯರು ಅತ್ಯಂತ ಪವಿತ್ರವಾದ ದಿನವೆಂದು ಭಾವಿಸುತ್ತೇವೆ. ಈ ದಿನ ಈ ಬಣ್ಣದ ವಸ್ತ್ರಗಳನ್ನು ಧರಿಸುವುದರಿಂದ ಪುಣ್ಯ ಪ್ರಾಪ್ತಿ ಲಭಿಸುತ್ತದೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ, ದೀರ್ಘ ಸುಮಂಗಲಿ ಯೋಗ ಕೂಡ ಲಭಿಸುತ್ತದೆ. ಹಾಗಿದ್ದರೆ ಯಾವ ಬಣ್ಣದ ಬಟ್ಟೆಯನ್ನು, ವಸ್ತ್ರವನ್ನು ನಾವು ಧರಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ಒಂದು ಪುಟ್ಟ ಕಥೆಯನ್ನು ಕೂಡ ತಿಳಿದುಕೊಳ್ಳೋಣ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳುವುದರಿಂದ ಶ್ರೀರಾಮನ ಕೃಪೆ ನಮಗೆ ಲಭಿಸುತ್ತೆ. ಶ್ರೀರಾಮನ ಕೃಪಕಟಾಕ್ಷದಿಂದ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಕೋಟಿ ಜನ್ಮದ ಪುಣ್ಯ ಪ್ರಾಪ್ತಿಯಾಗುತ್ತೆ. ಹಾಗೆ ಗೋಮಾತೆಗೆ ಈ ಆಹಾರ ಪದಾರ್ಥವನ್ನು ತಿನ್ನಿಸುವುದರಿಂದಲೂ ಕೂಡ ನಮಗಿರುವ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಪುಟ್ಟ ಕಥೆಯನ್ನು ಪೂರ್ತಿಯಾಗಿ ಕೇಳಿ ಶ್ರೀರಾಮನ ಕೃಪೆಗೆ ಪಾತ್ರರಾಗಿ. ಸೀತಾರಾಮರ ಬಗ್ಗೆ ತಿಳಿಯದ ಭಾರತೀಯರಿಲ್ಲ, ರಾಮನ ಗುಡಿ ಇಲ್ಲದ ಊರಿಲ್ಲ ಎಂಬುದು ವಾಡಿಕೆ. ಚೈತ್ರ ಮಾಸ ಶುದ್ಧ ನವಮಿ ನಮಗೆ ಶ್ರೀರಾಮನವಮಿ. ಈ ದಿನ ಸೀತಾರಾಮನ ರಾಮರ ಕಲ್ಯಾಣ ಜರುಗುತ್ತೆ. ಕೋಸಂಬರಿ, ಪಾನಕ, ಚಿತ್ರಾನ್ನ ಪ್ರಸಾದವಾಗಿ ಸ್ವೀಕರಿಸಲಾಗುತ್ತದೆ. ಇದನ್ನು ಸ್ವೀಕರಿಸಿ ಎಲ್ಲರೂ ಕೂಡ ಆನಂದಿಸುತ್ತಾರೆ. ಶ್ರೀರಾಮ ಎಂಬ ಎರಡು ಅಕ್ಷರದಲ್ಲಿ ರಮ್ಯವಾದುದು, ಶ್ರೇಷ್ಠವಾದುದು, ಜೀವಿತವಾದುದು. ಶ್ರೀರಾಮನವಮಿ ಎಂ ಹಬ್ಬವನ್ನು ಭಾರತೀಯರು ಪರಮ ಪವಿತ್ರವಾಗಿ ಭಾವಿಸುತ್ತಾರೆ. ಶ್ರೀರಾಮ ಕಲ್ಯಾಣವನ್ನು ಅತ್ಯಂತ ವೈಭವಯುತವಾಗಿ ಆಚರಿಸುತ್ತಾರೆ. ಭಕ್ತರ ಗುಂಡಿಗೆಯಲ್ಲಿ ಸುಂದರ ಸುಮಧುರ ಚೈತನ್ಯ ರೂಪವೇ ಶ್ರೀರಾಮಚಂದ್ರ. ಕೋಟ್ಯಾಂತರ ಭಕ್ತರ ಮನದಲ್ಲಿ ನೆಲೆ ನಿಂತಿರುವ ಮಹಾಪುರುಷ ಶ್ರೀರಾಮನು ಲಂಕಾಧಿಪತಿಯಾದ ರಾವಣನನ್ನ ಸಂಹರಿಸಿ ಸೀತಾಮಾತೆಯನ್ನ ಕಾಪಾಡಿಕೊಂಡು ವನವಾಸ ಮುಗಿಸಿ ಅಯೋಧ್ಯೆಗೆ ಹಿಂತಿರುಗಿ ಅನಂತರ ಪಟ್ಟಾಭಿಷೇಕ ಮಾಡಿಕೊಂಡು ರಾಜ್ಯಭಾರ ಮಾಡಿದರು. ಶಾಂತಿ ಸ್ವರೂಪ ಮೂರ್ತಿ ಶ್ರೀರಾಮಚಂದ್ರ ತನ್ನ ರಾಜ್ಯದಲ್ಲಿ ಯಾವ ಪ್ರಜೆಗೂ ಕಷ್ಟವಿಲ್ಲದಂತೆ ನೋಡಿಕೊಂಡು ಕಳ್ಳತನ ಕಪಟವಿಲ್ಲದಂತೆ ನೋಡಿಕೊಂಡರು ಎಂಬುದು ಪುರಾಣದಲ್ಲಿ ತಿಳಿಸಲಾಗಿದೆ. ತನ್ನ ಪಾಲನೆಯಲ್ಲಿ ಪ್ರತಿಯೊಬ್ಬರೂ ಸುಖ ಸಂತೋಷದಿಂದ ಹಾಯಾಗಿ ಜೀವಿಸಿದರು. ಆತನ ಆಳ್ವಿಕೆಯಲ್ಲಿ ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಚೆನ್ನಾಗಿ ಆಗಿ ಸಸ್ಯ ಶ್ಯಾಮಲವಾಗಿ ಇತ್ತು. ಅದಕ್ಕೆ ರಾಮರಾಜ್ಯ ಎಂದು ಎಲ್ಲರೂ ಗುರುತು ಇಟ್ಟುಕೊಂಡಿದ್ದಾರೆ. ಶ್ರೀರಾಮನು ಸತ್ಯಪಾಲಕರು, ಧರ್ಮಚರಣ ತಪ್ಪದವರು, ಏಕಪತ್ನಿ ವ್ರತಸ್ಥ, ಪಿತೃಮಾತೃ ವಾಕ್ಯ ಪರಿಪಾಲಕ, ಸದಾಚಾರ, ಸರ್ವಗುಣ ಸಂಪನ್ನ. ಶ್ರೀರಾಮನವಮಿ ದಿನ ಭರತ ಲಕ್ಷ್ಮಣ ಶತ್ರುಘ್ನ ಸಮೇತ ನಾವು ಆರಾಧಿಸಿ ಕೋಸಂಬರಿ ಪಾನಕವನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು.
ಶ್ರೀರಾಮನವಮಿ ದಿನ ಪ್ರತ್ಯೇಕ ಪೂಜೆ ಮಾಡುವುದು, ಕಲ್ಯಾಣೋತ್ಸವ ಮಾಡುವುದು, ಶ್ರೀರಾಮ ಮಂತ್ರ ಜಪಿಸುವುದು ಸರ್ವ ದೋಷವನ್ನ ನಿವಾರಣೆ ಮಾಡುತ್ತದೆ, ಅದೃಷ್ಟ ನಿಮ್ಮದಾಗುವಂತೆ ಮಾಡುತ್ತೆ. ರಾಮನವಮಿ ದಿವ ದಿನ ಗೋವುಗಳು ಕಂಡರೆ ಆ ಗೋವಿಗೆ ಪ್ರತ್ಯೇಕವಾದಂಥ ಒಂದಷ್ಟು ಆಹಾರ ಪದಾರ್ಥಗಳನ್ನು ನೀಡುವುದರಿಂದ ತಲತಲಾಂತರ ಕೂತು ತಿನ್ನುವಷ್ಟು ಐಶ್ವರ್ಯ ಲಭಿಸುತ್ತದೆ. ದಾರಿದ್ರ್ಯ ಪೂರ್ತಿಯಾಗಿ ಹೋಗುತ್ತದೆ, ಕುಬೇರರಾಗುತ್ತೇವೆ, ಅಷ್ಟೈಶ್ವರ್ಯ ಸಿದ್ಧಿಸುತ್ತದೆ, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ಶ್ರೀರಾಮನವಮಿ ದಿನ ನೆನೆಸಿದ ಕಡಲೆಕಾಳು ತಿನ್ನಿಸಿದರೆ ಆಧ್ಯಾತ್ಮಿಕ ಚಿಂತನೆ ಲಭಿಸುತ್ತದೆ, ಸಕಲ ಐಶ್ವರ್ಯ ಲಭಿಸುತ್ತದೆ, ದೈವ ಚಿಂತನೆ ಪ್ರಾಪ್ತಿಯಾಗುತ್ತದೆ. ಹಾಗೆ ಶ್ರೀರಾಮನವಮಿ ದಿನ ಸ್ವಲ್ಪ ಉಪ್ಪನ್ನು ಯಾವುದಾರು ಯಾವುದಾದರೂ ಆಹಾರ ಪದಾರ್ಥದ ಜೊತೆಗೆ ಕಲಸಿ ಗೋಮಾತೆಗೆ ತಿನ್ನಿಸುವುದರಿಂದ ದಾರಿದ್ರ್ಯವು ಹೋಗಿ ಲಕ್ಷ್ಮೀ ಅನುಗ್ರಹ ಲಭಿಸುತ್ತದೆ. ಯಾಕೆಂದರೆ ಗೋವು ಲಕ್ಷ್ಮೀದೇವಿ ಸ್ವರೂಪ. ನಿಮಗೆ ಯಾರಾದರೂ ಶತ್ರುಗಳಿದ್ದರೆ ಗೋಮಾತೆಗೆ ಬೆಂಡೆಕಾಯಿ ತಿನ್ನಿಸಿ ಮನೋಧೈರ್ಯ ಲಭಿಸುತ್ತದೆ. ಯಾವ ಕೆಲಸ ಮಾಡೋದಿಕ್ಕೂ ಕೂಡ ಧೈರ್ಯ ನಮಗೆ ಸಿಗುತ್ತೆ. ತುಂಬ ಸಾಲವಿರುವಂಥವರು ಶ್ರೀರಾಮನವಮಿ ದಿನ ತೊಗರಿಕಾಳು ನೆನೆಸಿ ತಿನ್ನಿಸಿದರೆ ಋಣಮುಕ್ತರಾಗುತ್ತೀರಿ. ಈ ದಿನ ಗೋಮಾತೆಗೆ ಪಾಲಕ್ ಸೊಪ್ಪು ತಿನ್ನಿಸಿದರೆ ಧನವಂತರಾಗುತ್ತೀರಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಗೋಮಾತೆಗೆ ನೆನೆಸಿದ ಉದ್ದಿನ ಕಾಳು ತಿನ್ನಿಸಿದರೆ ಆತ್ಮವಿಶ್ವಾಸ ಲಭಿಸುತ್ತದೆ. ಗೋಮಾತೆಗೆ ಬಾಳೆಹಣ್ಣು ತಿನ್ನಿಸಿದರೆ ಉನ್ನತಿ ಪದವಿ ಲಭಿಸುತ್ತದೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಕೋರಿಕೆಗಳನ್ನ ಇರುವಂಥವರು ಗೋಮಾತೆಗೆ ಕ್ಯಾರೆಟ್ ತಿನ್ನಿಸಬೇಕು. ಶ್ರೀರಾಮನವಮಿ ದಿನ ನರಘೋಷ ಇರುವವರು ಆಲೂಗೆಡ್ಡೆ ತಿನ್ನಿಸಬೇಕು. ಶ್ರೀರಾಮನಾಮ ಜಪ ಸರ್ವಶ್ರೇಷ್ಠವಾದದ್ದು. ಒಮ್ಮೆ ಹನುಮಂತನು ಶ್ರೀರಾಮನ ಬಳಿ ಹೋಗಿ, ಗುರುದೇವ, ಜಗತ್ಪ್ರಭು, ನಿಮಗಿಂತ ಶ್ರೇಷ್ಠವಾದದ್ದು ಏನು ಎಂದು ಶ್ರೀರಾಮನ ಬಳಿ ಕೇಳಿದಾಗ ಶ್ರೀರಾಮಚಂದ್ರರು, ಹನುಮಂತ, ನನಗಿಂತ ಶ್ರೇಷ್ಠವಾದದ್ದು ಏನೆಂದು ನೀನೇ ಹೇಳು ಎಂದಾಗ ಹನುಮಂತ, ದೇವ, ನಿಮಗಿಂತ ದೊಡ್ಡದು ನಿಮ್ಮ ನಾಮಸ್ಮರಣೆ, ಶ್ರೀರಾಮನಾಮ ಎಂದು ಹೇಳಿದರು. ಆಗ ಶ್ರೀರಾಮನು, ಈ ಮಾತನ್ನು ನೀನು ರುಜುವಾತು ಮಾಡು ಎಂದು ಹನುಮಂತನ ಬಳಿ ಹೇಳಿದರು. ಹನುಮಂತ, ತಪ್ಪದೆ ಹೇಳುತ್ತೇನೆ ಕೇಳಿ ದೇವ ಎಂದು ಹೇಳಿದರು. ನೀನಿಲ್ಲದಿದ್ದ ಸಮಯದಲ್ಲಿ ಅಯೋಧ್ಯವಾಸಿಗಳು ನಿನ್ನ ನಾಮಸ್ಮರಣೆಯಲ್ಲೇ ನಿನ್ನನ್ನು ಕಂಡರು, ನಿನ್ನ ನಾಮಸ್ಮರಣೆಯನ್ನ ಸ್ಮರಿಸುತ್ತಿದ್ದರು. ಹಾಗಾಗಿ ರಾಮನಾಮ ಶ್ರೇಷ್ಠವೆಂದು ಹೇಳಿದರು. ಶ್ರೀರಾಮ ಈ ಮಾತನ್ನ ಕೇಳಿ ಬಹಳ ಸಂತೋಷಪಟ್ಟರು. ಶ್ರೀರಾಮರು ಮಾನವ ರೂಪದಲ್ಲಿ ಜನಿಸಿದ ಕಾರಣದಿಂದ ಅಯೋಧ್ಯವಾಸಿಗಳು ಪುಣ್ಯವಂತರಾದರು. ಪವಿತ್ರವಾದ ರಾಮನಾಮವನ್ನು ಜಪಿಸುವುದರಿಂದ ಈ ಪುಣ್ಯವಂತರಿಗೆ ಇನ್ನಷ್ಟು ಪುಣ್ಯ ಪ್ರಾಪ್ತಿಗೊಂಡಿದೆ. ಒಮ್ಮೆ ತ್ರಿಲೋಕ ಸಂಚಾರಿಯಾದ ನಾರದರು ಶ್ರೀ ವಿಷ್ಣುವಿನ ಬಳಿ ಬಂದು, ಸ್ವಾಮಿ, ಶ್ರೀರಾಮನ ನಾಮದ ಬಗ್ಗೆ ತಿಳಿದುಕೊಳ್ಳಬೇಕೆಂದು. ಆಗ ವಿಷ್ಣುಮೂರ್ತಿಯು, ಅಯ್ಯೋ ನಾರದರೆ, ನಿಮಗೆ ರಾಮನಾಮದ ಬಗ್ಗೆ ತಿಳಿಯದೆ? ಮರದ ಮೇಲೆ ಆ ಗಿಳಿ ಇದೆ ನೋಡಿ, ಅದನ್ನು ಹೋಗಿ ಕೇಳಿ ಎಂದರು. ತಕ್ಷಣ ಮರದ ಬಳಿ ಬಂದ ನಾರದರು ಅಲ್ಲಿದ್ದ ಗಿಳಿಗೆ, ಓ ಗಿಳಿಯೇ, ರಾಮ ಎಂದರೆ ನಿನಗೆ ಅರ್ಥ ಗೊತ್ತಾ ಎಂದು ಕೇಳಿದರು.
ರಾಮ ಎಂದು ಕೇಳಿದ ಆ ಗಿಳಿ ಮರದಿಂದ ಕೆಳಗೆ ಬಿದ್ದು ಪ್ರಾಣ ಬಿಟ್ಟಿತು. ಏನಿದು, ರಾಮ ಎಂದರೆ ಪ್ರಾಣ ಹೋಗುವುದು ಎಂದು ಮತ್ತೆ ಶ್ರೀ ವಿಷ್ಣುವಿನ ಬಳಿ ಬಂದು ನಾರದರು, ನೀವು ಹೇಳಿದಂತೆ ಗಿಳಿಯನ್ನ ಕೇಳಿದೆನು, ಅದು ತಕ್ಷಣ ಮರದಿಂದ ಕೆಳಗೆ ಬಿದ್ದು ತನ್ನ ಪ್ರಾಣವನ್ನ ಬಿಟ್ಟಿತು. ಈ ಗಿಳಿಯ ಸಾವಿಗೆ ನಾನು ಕಾರಣ, ಎಂತಹ ಪಾಪ ಮಾಡಿದೆ ಎಂದು ನೋವು ಪಟ್ಟರು. ಆದರೆ ವಿಷ್ಣುವು, ನೋವು ಪಡಬೇಡಿ, ಬಾಧೆ ಪಡಬೇಡಿ ನಾರದರೆ, ಭೂಲೋಕದಲ್ಲಿ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಒಂದು ಹಸು ಈಗ ತಾನೇ ಒಂದು ಕರುವಿಗೆ ಜನ್ಮವಿಟ್ಟಿದೆ, ಆ ಕರುವನ್ನ ಹೋಗಿ ಕೇಳಿ ಎಂದು ನಾರದರಿಗೆ ವಿಷ್ಣುವು ಹೇಳಿದರು. ತಕ್ಷಣ ನಾರದರು ಭಯದಿಂದ ಯೋಚಿಸುತ್ತಾ ಆ ಹಸು ಕರು ಇರುವಂತಹ ಬ್ರಾಹ್ಮಣರ ಮನೆಗೆ ಮನೆಯ ಹತ್ತಿರ ಬಂದರು. ಹಾಗೆ ಬರುವಾಗ ಮನಸ್ಸಿನಲ್ಲಿ, ಅಯ್ಯೋ, ಈ ಗಿಳಿಗೆ ಆದ ಗತಿಯೇ ಆ ಕರುವಿಗೂ ಆದರೆ ಆ ಮನೆಯ ಆ ಮಾಲೀಕ, ಹಸು ಕರುವಿನ ಮಾಲಕ ನನ್ನ ಹಿಡಿದು ಒಡೆಯುತ್ತಾರೆಂದು ಭಯದಲ್ಲೇ ತೆರಳಿದರು. ಏನಾದರೂ ಆಗಲಿ, ರಾಮನ ಪದ ರಾಮನಾಮದ ಪದದ ಅರ್ಥ ತಿಳಿಯಲೇಬೇಕು ಎಂದು ಆ ಕರುವಿನ ಬಳಿ ಬಂದರು. ನಾರದರು, ಓ ಕರುವೆ, ರಾಮ ಎಂದರೆ ಅರ್ಥವೇನೆಂದು ಕೇಳಿದರು. ತಕ್ಷಣ ತಕ್ಷಣವೇ ಆ ಕರುವು ಕೂಡ ಪ್ರಾಣ ಬಿಟ್ಟಿತು. ಅಂದುಕೊಂಡಂತೆ ಆಯಿತಲ್ಲ ಎಂದುಕೊಂಡು ನಾರದರು ಅಲ್ಲಿಂದ ತಕ್ಷಣವೇ ಬಂದರು. ಮತ್ತೆ ನಾರಾಯಣನ ಬಳಿ ಬಂದು ಕರುವಿನ ಬಳಿ ರಾಮ ಎಂದರೇನು ಎಂದು ಕೇಳಿದೆ. ಆ ಕರುವು ಕೂಡ ಪ್ರಾಣ ಬಿಟ್ಟಿತು. ಎಂತಹ ಪಾಪದ ಕೆಲಸವಾಯಿತು ನನ್ನಿಂದ, ಇದರ ಅರ್ಥ ಇದೇನಾ ಎಂದರು. ಆಗ ವಿಷ್ಣುವು ನಾರದರಿಗೆ, ನಾರದರೇ, ಈಗ ತಾನೇ ಒಬ್ಬ ಮಹಾರಾಜರಿಗೆ ಒಬ್ಬ ಕುಮಾರ ಹುಟ್ಟಿದ್ದಾನೆ, ಆ ಮಗುವನ್ನ ಹೋಗಿ ಕೇಳು ಎಂದರು. ದೇವರ ಮಾತನ್ನ ಎದುರಾಡದೆ ನಾರದರು ತಕ್ಷಣ ಭೂಲೋಕಕ್ಕೆ ಹೋಗಿ ಹಾಗೆ ಹೋಗುವಾಗ ರಾಜಕುಮಾರರಿಗೆ ರಾಮನಾಮದ ಅರ್ಥ ಕೇಳಿದರೆ ಮತ್ತೆ ಗಿಳಿ ಮತ್ತು ಹಸುವಿಗೆ ಜರುಗಿದಂತೆ ಜರುಗಿದರೆ ನನ್ನ ಗತಿಯೇನು ಎಂದು ಆಲೋಚನೆಯಲ್ಲಿ ಎಲ್ಲ ನಿನ್ನ ಮೇಲೆ ಭಾರ ಪ್ರಭುವೆ ಎಂದು ಮನಸ್ಸಿನಲ್ಲಿ ವಿಷ್ಣುವನ್ನ ಧ್ಯಾನಿಸುತ್ತಾ ಅರಮನೆಗೆ ಬಂದರು. ಮಗು ಜನಿಸಿದ ಖುಷಿಯಲ್ಲಿದ್ದ ಮಹಾರಾಜರು ನಾರದರನ್ನ ಬಹಳ ಸಂತೋಷದಿಂದ ಆದರದಿಂದ ಬರಮಾಡಿಕೊಂಡರು. ಹಾಗೆ ನೀವು ಒಳ್ಳೆಯ ಸಮಯದಲ್ಲಿ ಬಂದಿರಿ, ಅಪರೂಪಕ್ಕೆ ನನಗೆ ಕುಮಾರನು ಜನಿಸಿದ್ದಾನೆ, ನೀವು ಆಶೀರ್ವದಿಸಿ ಎಂದು ಕೇಳಿದರು. ಆಗ ಭಯದಲ್ಲೇ ಆ ಮಗುವನ್ನ ಎತ್ತಿಕೊಂಡು ನಾರದರು ಆ ಮಗುವಿಗೆ ಮಂತ್ರಗಳನ್ನ ಶ್ಲೋಕಗಳನ್ನ ಬೋಧಿಸಿ ಆಶೀರ್ವದಿಸಿ ಆ ಮಗುವಿಗೆ, ಕುಮಾರ, ರಾಮನಾಮದ ಅರ್ಥವೇನು ಎಂದು ಕೇಳಿದರು. ತಕ್ಷಣ ಆ ಮಗು, ತ್ರಿಲೋಕ ಸಂಚಾರಿಯಾದ ನಿಮಗೆ ತಿಳಿಯದೆ ಶ್ರೀರಾಮನ ಮಹಿಮೆ. ನಾನು ಪೂರ್ವಜನ್ಮದಲ್ಲಿ ಗಿಳಿಯಾಗಿದ್ದೆ.
ಗಿಳಿಯಾದಾಗ ನೀವು ರಾಮನ ನಾಮದ ಅರ್ಥವನ್ನ ಕೇಳಿದರೆ ತಕ್ಷಣವೇ ನಾನು ಪ್ರಾಣವನ್ನ ತ್ಯಾಗ ಮಾಡಿ ಪುಣ್ಯ ಪ್ರಾಪ್ತಿಗಾಗಿ ದೇಹವನ್ನ ತ್ಯಾಗ ಮಾಡಿದೆ. ಅನಂತರ ಇನ್ನೊಂದು ಜನ್ಮದಲ್ಲಿ ನಾನು ಕರುವಾಗಿ ಜನಿಸಿದೆ. ಅಲ್ಲಿಯೂ ಬಂದು ರಾಮನಾಮದ ಅರ್ಥವನ್ನ ಕೇಳಿ ನನ್ನ ಜನ್ಮವನ್ನ ಪಾವನ ಮಾಡಿದಿರಿ. ಆಗ ನಾನು ಪ್ರಾಣತ್ಯಾಗವನ್ನ ಮಾಡಿ ಈ ಜನ್ಮದಲ್ಲಿ ರಾಜಕುಮಾರನಿಗೆ ಮಗನಾಗಿ ಜನಿಸಿದ್ದೇನೆ ಎಂದು ನಗು ನಗುತ್ತಾ ಆ ರಾಜಕುಮಾರನು ಉತ್ತರಿಸಿದನು. ಇದನ್ನಾಲಿಸಿದ ನಾರದರಿಗೆ ಅತೀವ ಸಂತೋಷವಾಯಿತು. ಎಷ್ಟೋ ಜನ್ಮದ ಪಾಪಕರ್ಮಗಳೆಲ್ಲ ನಿವಾರಣೆಯಾಗಿ ಅನಂತರ ಕೊನೆಯದಾಗಿ ಶ್ರೇಷ್ಠವಾದಂತಹ ಮನುಷ್ಯ ಜನ್ಮ ನಮಗೆ ಲಭಿಸುತ್ತದೆಂದು ನಾರದರಿಗೆ ಅರಿವಾಯಿತು. ರಾಮನಾಮ ಜಪದಿಂದ ನಮಗೆ ಮುಕ್ತಿ ಲಭಿಸುತ್ತದೆಂದು ತಿಳಿಯಿತು. ರಾಮನಾಮ ಜಪ, ರಾಮನಾಮ ಕೀರ್ತನೆ ಹೇಳುವುದರಿಂದ ನಮ್ಮ ಜನ್ಮದಲ್ಲಿರುವ ಪಾಪಗಳು ನಿವಾರಣೆಯಾಗಿ ಕೋಟಿ ಜನ್ಮದ ಪುಣ್ಯ ಲಭಿಸುತ್ತದೆ. ಈ ಜನ್ಮದ ಅಂತಃಕರಣ ಶುದ್ಧಿಗೆ ಮರು ಜನ್ಮವಿಲ್ಲದಂತಿರಲು, ಮುಕ್ತಿ ಹೊಂದಲು ಶ್ರೀರಾಮನಾಮ ಜಪಿಸಬೇಕು. ಈ ಪವಿತ್ರ ಕಥೆ ಕೇಳಿದರೆ ಜನ್ಮದ ಪಾಪವೆಲ್ಲ ಹೋಗಿ ಕೋಟಿ ಜನ್ಮದ ಪುಣ್ಯ ಬರುತ್ತದೆ. ರಾಮ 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 ಎಂದು ಎಷ್ಟು ಬಾರಿ ಸಾಧ್ಯವಾಗುತ್ತದೆ ಅಷ್ಟು ಬಾರಿ ನೀವು ಜಪಿಸಿದರೆ ಸಾಕು, ಶ್ರೀರಾಮನ ಕೃಪೆ ನಿಮ್ಮ ಮೇಲೆ ದೊರಕಿ ಶ್ರೀರಾಮನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತದೆ. ಹಾಗೆ ಈ ದಿನ ಸ್ತ್ರೀಯರು ಹಸಿರು ಬಣ್ಣದ ಸೀರೆ ಅಥವಾ ಹಳದಿ ಬಣ್ಣದ ಸೀರೆಯನ್ನ ಉಟ್ಟರೆ ಈ ಸಂವತ್ಸರವೆಲ್ಲ ಶುಭವೇ ಲಭಿಸುತ್ತದೆ. ದೀರ್ಘ ಸುಮಂಗಲಿ ಯೋಗ ಲಭಿಸುತ್ತದೆ. ನಿಮ್ಮ ಪತಿಯ ಆಯಸ್ಸು ಹೆಚ್ಚಾಗುತ್ತದೆ. ಏಕೆಂದರೆ ಹಸಿರು ಬಣ್ಣ, ಹಳದಿ ಬಣ್ಣವೆಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದ ಬಣ್ಣ. ಶ್ರೀರಾಮನವಮಿ ದಿನ ಹೆಣ್ಣು ಮಕ್ಕಳು ಈ ಬಣ್ಣದ ಸೀರೆಯನ್ನ ಉಡುವುದು ಅಥವಾ ಈ ಬಣ್ಣದ ಡ್ರೆಸ್ಗಳನ್ನು ಕೂಡ ತೊಡಬಹುದು. ಶ್ರೀರಾಮನ ಅನುಗ್ರಹದಿಂದ ದೀರ್ಘ ಸುಮಂಗಲಿಯಾಗಿ ಯೋಗ ಲಭಿಸುತ್ತದೆ. ಗಂಡನ ಆಯಸ್ಸಿನ ಜೊತೆಗೆ ಐಶ್ವರ್ಯ ಕೂಡ ಲಭಿಸುತ್ತದೆ. ಸೀರೆ ಅಲ್ಲದೆ ಡ್ರೆಸ್ ಕೂಡ ನೀವು ಲ ಧರಿಸಬಹುದು. ಹಾಗೆ ಕೇವಲ ಮಹಿಳೆಯರು ಮಾತ್ರವಲ್ಲ, ಪುರುಷರು, ದೊಡ್ಡರು, ಮಕ್ಕಳು ಯಾರು ಬೇಕಾದರೂ ಮನೆಯಲ್ಲಿರುವಂತಹವರು ಈ ಬಣ್ಣದ ಬಟ್ಟೆಗಳನ್ನು ಧರಿಸುವುದರಿಂದ ಅವರಿಗೆ ಸಕಲವೂ ಶುಭವಾಗುತ್ತದೆ, ರಾಜಯೋಗ ಲಭಿಸುತ್ತದೆ, ಪುಣ್ಯ ಪ್ರಾಪ್ತಿಯಾಗುತ್ತದೆ, ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ, ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತದೆ, ಕೋಟಿ ಪುಣ್ಯ ನಿಮಗೆ ಪ್ರಾಪ್ತಿಯಾಗುತ್ತದೆ, ಕಷ್ಟಗಳು ನಿವಾರಣೆಯಾಗುತ್ತದೆ ಎಂದು ಪುರಾಣದಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ರಾಮನಾಮ ಜಪ ಮಾಡಿ. ಸರ್ವರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್.